ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ಒಂದು ಭರ್ಜರಿ ಗುಡ್ ನ್ಯೂಸು, ಒಂದು ಶಾಕಿಂಗ್ ನ್ಯೂಸು, ಒಂದು ಗುಡ್ ನ್ಯೂಸು, ಒಂದು ಎರಡು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಯಾವುದು ಇವತ್ತು ವಿಡಿಯೋ ಅಂತ ಹೇಳೋದಾದರೆ ನಿಮಗೆ ಅನ್ನಭಾಗ್ಯ ಒಂದು, ಮತ್ತು ಇವಾಗ ಭಾಗ್ಯಲಕ್ಷ್ಮಿ ಒಂದು, ಅನ್ನಭಾಗ್ಯ ವಿಡಿಯೋ ಒಂದು ಸ್ವಲ್ಪ ಹೇಳ್ತೀನಿ. ಮತ್ತು ಒಂದು ಗುಡ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನಾನು ಬಂದಿದ್ದೇನೆ. ಇನ್ನೊಂದು ಯಾವುದಪ್ಪ ಅಂತಂದರೆ ಭಾಗ್ಯಲಕ್ಷ್ಮಿ ಅಂತ. ಇನ್ನೊಂದು ಯಾವುದಪ್ಪ ಅಂತಂದರೆ ಒಂದು ಶಾಕಿಂಗ್ ನ್ಯೂಸ್, ಅದು ರೇಷನ್ ಕಾರ್ಡ್ ಬಗ್ಗೆನೇ ಇರುತ್ತೆ. ಸೊ ಬನ್ನಿ ಅದರ ಹೋಗಿ ನಾನು ವಿಡಿಯೋ ತಿಳಿಸ್ತಾ ಇರ್ತೀನಿ. ಅದ್ರೊಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಡೇ ಬೈ ಡೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, thank you, thank you, thank you so much. ಯಾಕಂದರೆ ನಿಮ್ಮ ಸಪೋರ್ಟ್ ಇವಾಗ ತುಂಬಾ ಬೇಕಾಗಿರುತ್ತೆ ನನಗೆ. ಸೊ ಹಾಗಾಗಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಡೈಲಿ ಡೇ ಬೈ ಡೇ ವೀಡಿಯೋದಲ್ಲಿ ಯಾಕೆ ಹೇಳ್ತಾ ಇರ್ತೀನಿ ಅಂತಂದರೆ, ನಂದು ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ ಅಲ್ವಾ? ಏನಂದರೆ ರೇಷನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಆಮೇಲೆ ಪ್ಯಾನ್ ಕಾರ್ಡ್ ಆಗಲಿ, ಆಮೇಲೆ ರೇಷನ್ ಕಾರ್ಡು. ಇವಾಗ ನೋಡಿ ರೇಷನ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದಲ್ಲ ಒಂದು ವೀಡಿಯೋ ನೀವು ನೋಡಿದರೆ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ಮೆಡಿಕಲ್ ಇಶ್ಯೂ ಇರೋರಿಗೆಲ್ಲ ಇವಾಗ ರೇಷನ್ ಕಾರ್ಡ್ ಕೊಡೋಕ್ಕೆ ಬಿಟ್ಟಿದ್ದಾರೆ. ಅಂತಂದರೆ ಇವಾಗ ತುಂಬ ಖರ್ಚಾಗ್ತಾ ಇದೆ ನಿಮಗೆ, ರೇಷನ್ ಕಾರ್ಡ್ ಕೇಳ್ತಾ ಇದ್ದಾರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಅಂಥವ್ರಿಗೆಲ್ಲ ಕೊಡೋಕ್ಕೆ ಬಿಟ್ಟಿದ್ದಾರೆ. ಸೊ ಅಂಥವ್ರಿಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಿಮಗೆ ಹೇಳ್ತಾ ಇರ್ತೀನಿ. ಏನಪ್ಪ ಇವರು ಪ್ರತಿಯೊಂದು ವೀಡಿಯೋದಲ್ಲೂ ಇದೇ ಹೇಳ್ತಾ ಇರ್ತಾರೆ ಅಂತ ನೀವು ಅನ್ಕೊತಿರ್ಬೋದು. ಇಲ್ಲ, ಒಂದಲ್ಲ ಒಂದು ವೀಡಿಯೋ ಬೇರೆಯವರು ನೋಡಿದರೆ ಅವ್ರಿಗೆ ಯೂಸ್ ಆಗಲಿ ಅಂತ ನಾನು ಹೇಳ್ತಾ ಇರ್ತೀನಿ ಅಷ್ಟೇ, ಓಕೆನಾ? ನಾನು ಅದೇ ಪದೇ ಪದೇ ಅದೇ ಹೇಳ್ತಾ ಇರ್ತೀನಿ. ನಂದು ಆಫ್ಲೈನ್ ಅನ್ನೋ ಅದೇ ಕೆಲಸ ಆಗಿರುತ್ತೆ. ಸೊ ನಾನು ಅಪ್ಲೋಡ್ ಮಾಡಿದ ತಕ್ಷಣ ವೀಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವುಗಳೇ ನೋಡಬೇಕು ಅನ್ನೋದು ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಪದೇ ಪದೇ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ಓಕೆನಾ? ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ ಪಟ್ಟಂತ, without any time waste. Video skip ಮಾಡಿ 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 ನೋಡಬೇಡಿ ಪ್ಲೀಸ್, I humble request ಅಂತಲೇ ಹೇಳ್ಬೋದು. ಪ್ರತಿಯೊಂದಕ್ಕೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ ಒಂಚೂರು ನೀವು ನನಗೆ ಏನು ಕೋಆಪ್ರೇಟ್ ಮಾಡೋದು ಇರುತ್ತೆ ಅಲ್ವಾ? ಸೊ ಪ್ಲೀಸ್ ಹೆಲ್ಪ್ ಮೀ ಅಂತಲೇ ಹೇಳ್ಬೋದು, ಓಕೆನಾ? ಬನ್ನಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಗುಡ್ ನ್ಯೂಸಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಭಾಗ್ಯಲಕ್ಷ್ಮಿ ಬಾಂಡ್ ಏನು ಮಾಡಿಸಿರ್ತಾರೆ ನೋಡಿ, ತುಂಬ ಜನ ತುಂಬ ಹಿಂದೆ ಎಲ್ಲ ಇವಾಗ ಏನು ರೂಲ್ಸ್ ಬಂದಿದೆ ಅಂತಂದರೆ, ಇವಾಗ ಆ ಥರ ಎಲ್ಲ ಜಂಜಾಟ ಏನಿಲ್ಲ.
ಪಾಪು ಹುಟ್ಟಿದ ತಕ್ಷಣವೇ, ಒಂದು ಹೆಣ್ಣು ಮಗು ಒಂದು ಹುಟ್ಟಿದ ತಕ್ಷಣ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಏನು ಬಾಂಡ್ ಎಲ್ಲ ಏನೂ ಇಲ್ಲ, ಜಸ್ಟ್ ಅವರೇ ವರ್ಷ ವರ್ಷಕ್ಕೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡೆಲ್ಲ ನೀವು ಈ ಅಂಗನವಾಡಿ ಆಶಾ ಕಾರ್ಯಕರ್ತರು ಏನಿರ್ತಾರಲ್ವ, ಅವ್ರ ಕೈಯಲ್ಲಿ ಕೊಟ್ಟರೆ ಅವರೇ ಫುಲ್ ಪ್ರೋಗ್ರೆಸ್ ಎಲ್ಲ ರೆಡಿ ಮಾಡಿ ನಿಮಗೆ ತಿಂಗ್ಳು ತಿಂಗಳಿಗೆ ಇಲ್ಲ ವರ್ಷಕ್ಕೊಂದ್ಸಾರಿ ಅಕೌಂಟ್ಗೆ ಬರೋ ಥರ ಮಾಡಿಕೊಡ್ತಾರೆ. ಸೊ ನಮ್ಮ ಅಣ್ಣನ ಮಗಳಿಗೆ ಇವಾಗ ಹಾಗೆ ಆಗಿರೋದು. ಬಟ್ ನನ್ನ ಮಗಳಿಗೆ ಬಂದು ಅದು ಹಿಂದೆ ಆ ಥರ ಏನೂ ಇರಲಿಲ್ಲ, ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಕೊಟ್ಟಿರ್ತಾರೆ. ಸೊ ಅದನ್ನು ಇವಾಗ ಏನಾಗ್ತಾ ಇದೆ ಅಂತಂದರೆ, 18 ಯಾರಿಗೆ 18 ಆಗಿದೆ ಅವ್ರಿಗೆಲ್ಲ ಇವಾಗ ಏನು ಪ್ರೋಸೆಸ್ ಇಲ್ಲ. ಹಿಂದೆ ಎಲ್ಲ LIC ಆಫೀಸ್ಗೆ ಹೋಗಬೇಕು ನೀವು, ಅದನ್ನು ಅವರು ಕ್ಲೈಮ್ ಮಾಡ್ತಾರೆ ಅಷ್ಟೇ. ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅದನ್ನೆಲ್ಲ. ಹೆಸರೆಲ್ಲ ಮಿಸ್ ಮ್ಯಾಚ್ ಇದ್ದರೆ ತುಂಬಾ ಕಷ್ಟ ಆಗಿರುತ್ತೆ. ಸೊ ಹಾಗಾಗಿ ನೀವೇ ಮುನ್ಸೂಚನೆ ಮಾಡಿ ಹೆಸರೆಲ್ಲ ಕರೆಕ್ಟ್ ಇದೆಯಾ ಏನು ಎತ್ತ ಅಂತ ಎಲ್ಲ ನೋಡಿಕೊಂಡು ನೀವು ಮಾಡಿ ಹುಷಾರಾಗಿ. ಇವಾಗೆಲ್ಲ ಪ್ರೊಸೆಸ್ ಆಗಿರೋದೆಲ್ಲ ಪರವಾಗಿಲ್ಲ, ಬಟ್ ಹಿಂದೆ ಮಾಡಿರೋದೆಲ್ಲ ಹೆಂಗಂದರೆ ಹಾಗೆ ಹಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವು ನೋಡಿಕೊಂಡು ಇವಾಗಲೇ ಎಲ್ಲ ಕರೆಕ್ಷನ್ಸ್ ಏನಾದರೂ ಇದ್ದರೆ ಕರೆಕ್ಷನ್ಸ್ ಮಾಡ್ಕೊಳ್ಳಿ. ಮುಂದೆ ಹೋದರೆ 18 ವರ್ಷ ಆಯಿತು ಅಂದರೆ ಯಾವುದ್ರಲ್ಲೂ ದೇವರಾಣೆಗೂ ಚೇಂಜ್ ಮಾಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ನೀವು ಚೇಂಜ್ ಮಾಡಿಸಿ, ಇವಾಗಲೇ ಎಲ್ಲ ಕರೆಕ್ಟಾಗಿ ಮಾಡಿಸ್ಕೊಂಡು ಇಟ್ಕೊಳ್ಳಿ. ನಿಮಗೆ ಆಮೇಲೆ ಹೆಣ್ಮಗು ಏನಾದರೂ ದೊಡ್ಡದಾಯಿತು ಅಂತಂದರೆ, 18 ವರ್ಷ ಆಯಿತು ಅಂತಂದರೆ ಕಷ್ಟ ಆಗಬಾರ್ದು ನೋಡಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನಿಮಗೆ 18 ವರ್ಷ ಯಾರಿಗೆ ಕಂಪ್ಲೀಟ್ ಆಗಿದೆ ಅವ್ರಿಗೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಇರೋರ್ದು ಅವ್ರದ್ದೆಲ್ಲ LIC ಆಫೀಸ್ಗೆ ಹೋಗಿ ನೀವು ಆ ಬಾಂಡ್ನ ಕೊಟ್ಟರೆ ಅವರು ವಿದಿನ್ 2 ಡೇಸಲ್ಲೇ ಅಕೌಂಟ್ಗೆ ಅಮೌಂಟ್ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟು ಬರ್ತಾ ಇದೆ. ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ಸ್ ಏನಿದೆ ಅಂತಂದರೆ, ಭಾಗ್ಯಲಕ್ಷ್ಮಿ ಬಾಂಡ್ ಕೊಟ್ಟಿದ್ದಾರೆ, ಇವಾಗೆಲ್ಲ ಅಕೌಂಟ್ಗೆ ಹಾಕ್ತಾ ಇರೋದ್ರಿಂದ ಹಿಂದೆ ಇರೋರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಆ ಬಾಂಡ್ ಏನು ಮಾಡಬೇಕಪ್ಪ, ನಾವು ಬಾಂಡ್ ಏನು ಇಟ್ಕೊಂಡು ಏನು ಮಾಡಬೇಕು ಅಂತ. ಸೊ ಆ ಬಾಂಡ್ ಇರೋರು ನೀವು LIC ಆಫೀಸ್ಗೆ ಹೋಗಿ ಸಬ್ಮಿಟ್ ಮಾಡಿದಾಗ ಆ ಅಮೌಂಟನ್ನ ನಿಮ್ಮದು ವಿದಿನ್ 2 ಡೇಸಲ್ಲಿ ಕ್ರೆಡಿಟ್ ಆಗ್ತಾ ಇದೆ. ಹಾಗೆ ಇನ್ನೇನಿಲ್ಲ, ಅದಕ್ಕೆ ಇರೋದು ಪ್ರೊಸೀಜರ್ ಇಷ್ಟೇ, ಓಕೆನಾ? ಬಟ್ ಏನು ಮಿಸ್ ಮ್ಯಾಚ್ ಇರಬಾರ್ದು, ದೇವರಾಣೆಗೂ ಏನಾದರೂ ಮಿಸ್ ಮ್ಯಾಚ್ ಇದ್ದರೆ ಹೋಯ್ತು ಅಂತ ತಿಳ್ಕೊಳ್ಳಿ, ಹಂಗಿರುತ್ತೆ. ಸೊ ಹಾಗಾಗಿ ಇವಾಗಲೇ ಎಲ್ಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಅನ್ನಭಾಗ್ಯ ಯೋಜನೆ is back ಅಂತಲೇ ಹೇಳ್ಬೋದು. ಎಸ್, ಅನ್ನಭಾಗ್ಯ ಯೋಜನೆ ಯಾಕೆ ಬ್ಯಾಕು ಅಂತಂದರೆ ತುಂಬ ಜನಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಏನು ಕಷ್ಟ ಆಗ್ತಾಯಿದೆ ಅಂತಂದರೆ, ಇವಾಗ ನೋಡಿ, ಒಂದು ಕಾರ್ಡಲ್ಲಿ ಒಬ್ರು ಇದ್ದವರು ಇರ್ತಾರೆ, ಒಂದು ಕಾರ್ಡಲ್ಲಿ 8 ಜನ 6 ಜನ ಇರೋರು ಇರ್ತಾರೆ. ಸೊ 6 ಜನ ಇರೋರಿಗೆ ನಾವು 1-1 kg ಅರ್ಧ ಅರ್ಧ kg ಕೊಡೋಕ್ಕಾಗಲ್ಲ, ಒಬ್ರಿಗಿದ್ರೆ 1-1 kg ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಸಿದ್ದರಾಮಯ್ಯ ಸರ್ ಅವರೇ ಸ್ವತಃ ಹೇಳಿಕೆ ಕೊಟ್ಟಿರೋದೇನಪ್ಪ ಅಂತಂದರೆ, ನಿಮಗೆ ಇವಾಗ ಅನ್ನಭಾಗ್ಯ ಪರ್ ಹೆಡ್ 170 ರುಪೀಸ್ ಏನು ಕೊಡ್ತಾ ಇದ್ದೀವಿ ನಾವು, ಅದನ್ನೇ ಕಂಟಿನ್ಯೂ ಆಗಲಿ. ಯಾಕಂದರೆ ವಿಪಕ್ಷದವ್ರಿಗೆ ಮತ್ತೆ ನಾವು ಹೇಳಿ ಕೊಟ್ಟಂಗಾಗುತ್ತೆ, ನಮ್ಮ ಹತ್ರ ದುಡ್ಡಿಲ್ಲ ಅದಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅನ್ಕೊತಾರೆ ಅಂತ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅದು ಹೇಗೆ ಇವಾಗ ದುಡ್ಡು ಹೇಗೆ ಕಂಟಿನ್ಯೂ ಆಗ್ತಾ ಇದೆಯೋ ಅದೇ ಕಂಟಿನ್ಯೂ ಆಗುತ್ತೆ. ಆಲ್ಮೋಸ್ಟ್ ಆಲ್ ನಮಗೆ ಜೂನ್ವರೆಗೂ ಅಮೌಂಟ್ ಬಂದಿದೆ. ಇನ್ ಜುಲೈ, ಆಗಸ್ಟ್ ಅನ್ನಭಾಗ್ಯದು ಇವಾಗ ಅಕ್ಕಿ, ಸಾರಿ, ಗೃಹಲಕ್ಷ್ಮಿದು ಹೇಗೆ ಪೆಂಡಿಂಗ್ ಇದೆಯೋ ಅನ್ನಭಾಗ್ಯದು ಸೇಮ್ ಪೆಂಡಿಂಗ್ ಇದೆ. ಜುಲೈ ಆಗಸ್ಟ್ ಬರಬೇಕು, ಜುಲೈ ಆಗಸ್ಟ್ ಬರಬೇಕು ಅಲ್ವಾ? ಸೊ ಇದು 2 ತಿಂಗಳದು ಪೆಂಡಿಂಗ್ ಇರುತ್ತೆ, ಇದು 2 ತಿಂಗಳದು ಪೆಂಡಿಂಗ್ ಇರುತ್ತೆ. ಅನ್ನಭಾಗ್ಯದ ಯಾವಾಗ ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಗೃಹಲಕ್ಷ್ಮಿ ಈ ವಾರದಲ್ಲಿ ಕಂಪ್ಲೀಟಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡೇಟ್ ಅಂತೂ ಇನ್ನೂ ಏನೂ ರಿವೀಲ್ ಮಾಡಿಲ್ಲ. ನೋಡೋಣ ಯಾವಾಗ ಬರುತ್ತೆ ಯಾವಾಗ ಇಲ್ಲ ಅಂತ ಕೂಡ ನೋಡೋಣ, ಓಕೆನಾ? ಇನ್ನು ಶಾಕಿಂಗ್ ನ್ಯೂಸ್ ಏನಪ್ಪ ಅಂತಂದರೆ, ಯಾರೂ ಟೆನ್ಷನ್ ಮಾಡ್ಕೋಬೇಡಿ, ಯಾಕಂದರೆ ನಾನು ಹಿಂದೆ ವೀಡಿಯೋದಲ್ಲಿ ಎಲ್ಲ ನಿಮಗೆ ಅಲರ್ಟ್ ಮಾಡಿದ್ದೀನಿ ಆಲ್ರೆಡಿ, ಓಕೆನಾ? ಬಟ್ ನೀವು ತಲೆ ಕೆಡಿಸ್ಕೊಂಡಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಇವಾಗ ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ನಿನ್ನೆ ಮೊನ್ನೆ 2 ದಿವಸದಲ್ಲೇ 1 ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್, ಫುಲ್ ಟೋಟಲಿ ಕ್ಯಾನ್ಸಲ್ ಆಗಿದೆ. ನಾನು ನಿನ್ನೆ ಮೊನ್ನೆ ಎಲ್ಲ IT payer ಯಾರಿದ್ದಾರೆ ಅವ್ರದ್ದೆಲ್ಲ ಒಂದು ಸುಮಾರು ವೀಡಿಯೋಗಳಿಂದನೇ ನಾನು ಹೇಳ್ತಾ ಬರ್ತಾ ಇರ್ತೀನಿ. ಏನಪ್ಪ ಅಂತಂದರೆ, IT payer ಯಾರಿದ್ದಾರೆ ಅವ್ರ ಹೆಸರು ಡಿಲೀಟ್ ಮಾಡಿಸ್ಬಿಡಿ. ಯಾಕಂದರೆ ನಿಮ್ಮದು ರೇಷನ್ ಕಾರ್ಡ್ ಉಳಿಸ್ಕೋಬೇಕು ಅಂತಂದರೆ ನೀವೇನು ಮಾಡಬೇಕು, IT payer ಯಾರ್ಯಾರು ಇರ್ತಾರೆ ಅವ್ರದ್ದೆಲ್ಲ ಇದು ಡಿಲೀಟ್ ಮಾಡಬೇಕು ಅಂತ. ಸೊ ಹಾಗಾಗಿ ಸುಮಾರು ನಿನ್ನೆ ಲಕ್ಷಗಟ್ಟಲೆನೇ ಕ್ಯಾನ್ಸಲ್ ಆಗಿದೆ ಕಾರ್ಡ್ಗಳು. ಅದರಲ್ಲಿ ನಿಮ್ಮ ಕಾರ್ಡು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಒಂದು ಬಡವ್ರು ಯಾರು ಇರ್ತಾರೆ ಅವ್ರದ್ದೆಲ್ಲ ಏನು IT GST payer ಯಾರು ಏನು ಇಲ್ಲ ಅಂತಂದರೆ ಅವ್ರು ಯಾರು ಭಯ ಪಡೋಕ್ಕೆ ಹೋಗಬೇಡಿ, ಆರಾಮಾಗಿರಿ. ಯಾರು IT GST pay ಮಾಡ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದಾರೆ ಅವ್ರದ್ದು ಕಾರ್ಡ್ನ ನೀವು ಚೆಕ್ ಮಾಡ್ಕೊಳ್ಳಿ. ಅವ್ರಿಗೊಂದು ಭಯ ಇದ್ದೇ ಇರುತ್ತೆ, ಅಯ್ಯೋ ನಾವು IT GST pay ಮಾಡ್ತೀವಿ ಅಂತ. ಹಿಂದೆ ಒಂದು 20 ವರ್ಷ ಹಿಂದೆ ಮಾಡಿದ್ರೂ ಅದು ಹಾಗೆ ಇರುತ್ತೆ ನಿಮ್ಮದು, ಅದು ಕ್ಯಾನ್ಸಲ್ ಆಗಿರಲ್ಲ. ಸೊ ಹಾಗಾಗಿ ನಿಮ್ಮ ನಿಮ್ಮ ಕಾರ್ಡ್ಗಳು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಸೈಬರ್ ಝೋನ್ ಹತ್ರ ಹೋಗಿ ನಿಮ್ಮ ಕಾರ್ಡ್ ತಗೊಂಡೋಗಿ ಚೆಕ್ ಮಾಡ್ಕೊಳ್ಳಿ, ರನ್ನಿಂಗಲ್ಲಿ ಇದೆಯಾ, ಕ್ಯಾನ್ಸಲ್ ಆಗಿದೆಯಾ. ಕ್ಯಾನ್ಸಲ್ ಆಗಿರಲ್ಲ, APLಗೆ ಕನ್ವರ್ಟ್ ಆಗಿದೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಕಾರ್ಡ್ಗಳು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ಅಂತ ಒಂದು ಅಲರ್ಟ್ ನೋಟಿಫಿಕೇಷನ್ ಅಂತಲೇ ಅಂದ್ಕೊಳ್ಳಿ ಇದು ಒಂದು, ಓಕೆನಾ? ಇನ್ನೇನಪ್ಪ ಅಂತಂದರೆ, ನಿಮಗೆ ನನಗೆ ಹೇಳೋಕ್ಕೆ ಪಾಪ ಒಂಥರ ಅನ್ನಿಸ್ತಾ ಇದೆ. ಇದು ಯಾಕೆ ಇವಾಗ ಏನಕ್ಕೆ ಕಾರ್ಡ್ ನೀವು ಪ್ರತಿಯೊಂದು 2 ವರ್ಷಕ್ಕೂ ನೋಡಿ, ಇದು ಗೃಹಲಕ್ಷ್ಮಿನೇ ಕಾರಣ ಅಂತ ತುಂಬ ಜನ ಅನ್ಕೊತಾ ಇದ್ದಾರೆ. ಇಲ್ಲ, ಖಂಡಿತ ಇಲ್ಲ, ಇದು ಗೃಹಲಕ್ಷ್ಮಿ ಅಂತಲೇ ಅಲ್ಲ, ಗೃಹಲಕ್ಷ್ಮಿಗೋಸ್ಕರನೇ ಅಂತ ಅಲ್ಲ, ಪ್ರತಿ 2 ವರ್ಷಕ್ಕೂ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇರ್ತಾರೆ. ಫಸ್ಟೆಲ್ಲ ಕ್ಯಾನ್ಸಲ್ ಮಾಡೋರು, ಇವಾಗ ಏನು ಮಾಡಿದ್ದಾರೆ ಅಂತಂದರೆ APLಗೆ ಕನ್ವರ್ಟ್ ಮಾಡಿಬಿಡ್ತಾ ಇದ್ದಾರೆ. ಅಂದರೆ APL ನಿಮಗೆ ದೇವರಾಣೆಗೂ ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ. ಅದು ನಿಮಗೆ ಕ್ಯಾನ್ಸಲ್ ಹೇಗೆ ಮಾಡ್ತೀರಾ? ಹೊಸದಾಗಿ APLಗಾಗಿ ಕನ್ವರ್ಟ್ ಆದರೆ, ಹೊಸ ಕಾರ್ಡ್ ಇದ್ದರೆ ನಮಗೆ ಕ್ಯಾನ್ಸಲ್ ಮಾಡೋಕ್ಕೂ ಬರಲ್ಲ, ಏನು ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ನಿಮಗೆ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಕಾರಣ ಅಲ್ಲ ಇದಕ್ಕೆ. ಪ್ರತಿ 2 ವರ್ಷಕ್ಕೂ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ. ಒಂದು 50% ಗೃಹಲಕ್ಷ್ಮಿಗೋಸ್ಕರ ಅಂತ ಅಂದ್ಕೊಳ್ಳಿ, ಒಂದು 50% ವರ್ಷ ವರ್ಷಕ್ಕೂ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಳ್ಳಿ. ಯಾಕಂದರೆ ನಾವು ಇರೋ ಕಾರ್ಡನ್ನ ಕ್ಯಾನ್ಸಲ್ ಸ್ವಲ್ಪ ಇರೋರು ಗೃಹಲಕ್ಷ್ಮಿ ತೊಗೊತಾ ಇದ್ದಾರಲ್ವಾ, ಸೊ ಅಂಥವ್ರದ್ದೆಲ್ಲ ನಾವು ಕ್ಯಾನ್ಸಲ್ ಮಾಡಿಬಿಟ್ರೆ ಇರೋ ಬಡವ್ರಿಗೆ ನಾವು ನೀಟಾಗಿ ಕೊಡ್ಬೋದಲ್ಲ ಅಂತಲೂ ಪ್ಲ್ಯಾನ್ ಮಾಡಿ ಅವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಗೃಹಲಕ್ಷ್ಮಿ ಇದು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತಲೇ ಅನ್ಕೋಬೋದು, ಓಕೆನಾ? ಇನ್ನೊಂದು ಕಡೆ ಪ್ರತಿಯೊಂದು 2 ವರ್ಷಕ್ಕೂ ಯಾರ್ಯಾರು IT GST pay ಮಾಡ್ತಾರೆ, ಸ್ವತಃ ಏರಿಯಾ ಏರಿಯಾಗೆ ಬಂದು ವೆರಿಫಿಕೇಷನ್ ಮಾಡಿ ಸ್ವಂತ ಮನೆ ಆಗಲಿ ಎಲ್ಲ ಇದ್ದರೆ ಅವರವರೇ ಅಲ್ಲಲ್ಲೇ APLನ ಮಾಡಿಬಿಟ್ಟು ಹೋಗ್ತಾರೆ. ಸೊ ಇದು ಒಂದು ಮೆಥಡು, ಯಾಕಂದರೆ ಅವರು ವರ್ಷ ವರ್ಷಕ್ಕೂ ಮಾಡ್ತಾರೆ, ಓಕೆನಾ? ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಒಂದು ಸ್ವಲ್ಪ ಆದರೂ ಇನ್ಫಾರ್ಮೇಷನ್ಸ್ ಸಿಕ್ಕಿದೆ ಅಂತ ಅಂದ್ಕೊತೀನಿ, ಓಕೆನಾ? ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಮಾತ್ರ ಆದಷ್ಟು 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 ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.